ನಮಸ್ಕಾರ ಸ್ನೇಹಿತರೆ, ಹೋರಿ ಹಬ್ಬ ಅಂದಾಕ್ಷಣ ಹೋರಿ ಹಬ್ಬದಲ್ಲಿ ಕೆಲವೇ ಕೆಲವು ಹೋರಿಗಳು ಮತ್ತು ಕೆಲವೇ ಕೆಲವು ಹಿಡಿತಗಾರರು ಸದಾಕಾಲ ಎಲ್ಲರ ಮನಸ್ಸಿನಲ್ಲಿ ನೆನಪಿನಲ್ಲಿರುತ್ತಾರೆ. ಕರ್ನಾಟಕದ ಹೋರಿ ಹಬ್ಬದಲ್ಲಿ ದೈತ್ಯ ಹೆಸರನ್ನು ಮಾಡಿರುವಂತಹ ವ್ಯಕ್ತಿಯೇ ಅಡಗಂಟಿ ಪ್ರವೀಣ್. ಈ ವ್ಯಕ್ತಿ ಅಖಾಡದಲ್ಲಿ ಮೈಬಿಚ್ಚಿ ಹೋರಿ ಹಿಡಿಯಲು ನಿಂತರೆ ಅಭಿಮಾನಿಗಳಿಗೆ ಸಂತೋಷವೇ ಸಂತೋಷ. ಎಷ್ಟೋ ಸಾರಿ ಹೋರಿ ಮಾಲೀಕರು ಸಹ ತಮ್ಮ ಹೋರಿಯನ್ನು ಹಿಡಿದರೂ ಸಹ ಬೇಸರವನ್ನು ವ್ಯಕ್ತಪಡಿಸದೆ ಈ ವ್ಯಕ್ತಿಯ ಹಿಡಿತವನ್ನು ನೋಡಿ ಸಂತಸವನ್ನು ವ್ಯಕ್ತಪಡಿಸುತ್ತಾರೆ. ಹಲೋ ಅಣ್ಣ, ನಮಸ್ಕಾರ.
ಹಾ, ನಮಸ್ತೆ.
ಹಾ, ಹಂಸಭಾವಿ ಹಬ್ಬಕ್ಕೆ ಹೋಗಿದ್ರೆ?
ಹಾ, ಹೋಗಿದ್ದೆ.
ಎಷ್ಟು ಹೋರಿ ಹಿಡಿದ್ರಿ?
9 ಗಂಟೆಯಿಂದ 12:30 ಮಟ ಹಿಡ್ದೆ ನಾನು.
ಹಾ.
16:30 ಹಿಡ್ದೆ.
ಯಾಕೆ 12:30 ಮಟ?
ಆಮೇಲೆ 12:30 ಊಟಕ್ಕೆ ಹೋದೆ.
ಹಾ.
1:30 ಮಟ ಅಲ್ಲೊಂದ್ ಟ್ಯಾಕ್ಟ್ರಿ ಅಲ್ಲಿ ಕುತ್ಕೊಂಡು ಊಟ ಮಾಡಿ ಸುಮ್ನೆ ಕುತ್ಕೊಂಡು ಬಂದ್ವಿ. ಸ್ವಲ್ಪ ಹೊತ್ತಿಗೆ ಮತ್ತೆ ಹಬ್ಬ ಮುಗೀತು.
ಹಾ.
ಹಂಗಾಗಿ ಈ ಕಡೆ ಬಂದಿವಲ್ಲ ಹಬ್ಬ ಮುಗಿಸ್ಕೊಂಡು.
ಈ ಹಂಸಭಾವಿ ಅಖಾಡದಾಗ ಎಷ್ಟು ಹೋರಿ ಹಿಡಿದ್ರ ನೀವನ?
ಹಾ, ನಾನೇ ಎಷ್ಟು ಹೋರಿ ಹಿಡ್ದಿದ್ದು.
ಮತ್ತೆ PP ಹೋರಿ ಏನೋ ಹಿಡಿದ್ರಿ ಅಂತ ಕೇಳ್ಪಟ್ ನಾನು.
3 PP ಹೋರಿ ಹಿಡ್ದೆ.
ಅಂದ್ರೆ ಈ ಹಿಂದೆ PP ಹೋರಿಗಳು ಹಿಡಿದಿದ್ರೆ ನೀವು?
ಯಾವಾಗೋ ಒಂದೊಂದ್ ಹಿಡಿತಿದ್ದೆ. ಅವತ್ತೊಂದ್ 5-6 ಹಿಡಿಬೇಕು ಅಂತ ಮಾಡ್ಕೊಂಡಿದ್ದೆ.
ಹಾ.
3 ಹಿಡ್ದೆ 12:30 ಒಳಗೆ. ಸಂಜೆ ನಟ್ಲೆ ಒಂದ್ 5-6 PP ಹೋರಿ ಹಿಡಿತಿದ್ದೆ. ಒಟ್ಟು ಹಿಡಿಬೇಕಂತಾನೆ ಹೋಗಿದ್ದೆ ಇಲ್ಲಿಂದ.
ಸಾಕಷ್ಟು ವಿಡಿಯೋ ನೋಡಿದ್ ನಾನು, ಸಾಕಷ್ಟು ಟಫ್ ಇರೋಂತ ಹೋರಿಗಳನ್ನ ಹಿಡಿದಿರಿ. ಕೆಲವೊಂದು ಹೋರಿಗಳು ಬಹಳ ಹಿಡ್ಸ್ಕೊಳಕ್ ಕಷ್ಟ, ಹಿಡಿಯೋದ್ ಕಷ್ಟ ಇತ್ತು ಅಂತ ಹೋರಿಗಳನ್ನೆಲ್ಲ ಹಿಡಿದಿರಿ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲಿ ಕರ್ನಾಟಕದ ಎಲ್ಲಿ ನಡೆದಲ್ಲ ಅಂತ ಹಬ್ಬ ನಡೀತಲ್ಲಿ.
ಹಾ.
ಅಂತ ಹಬ್ಬಕ್ಕೆ ಅಂತ ಟಫ್ ಇರೋ ಹೋರಿಗಳ ಬಂದಿದ್ದವು. ಹಂಗಾಗಿ ಈ ವರ್ಷ ನಾನು ಈ ಹಂಸಭಾವಿ ಹಬ್ಬದಲ್ಲಿ ಆ ಕಡೆ ಹಬ್ಬಕ್ಕೆ ಹೋಗಿಲ್ಲ. ಚೆನ್ನಾಗಿ ಹೆಸರು ಮಾಡೋಣ ಅಂತ ಹೇಳಿ ಮತ್ತೆ ಟಫ್ ಇರೋ ಹೋರಿಗೆ ಸೆಲೆಕ್ಷನ್ ಮಾಡ್ಕೊಂಡು ಹಿಡ್ದಿರೋದು.
ಈ ಹಿಂದೆ ನೀವು ಹೋರಿ PP ಹೋರಿ ಹಿಡ್ದಲ್ಲ ಅಂತ ಅಂದ್ರಿ. ಎಸ್ಪೆಷಲಿ PP ಹೋರಿ ಹಿಡಿಯೋದಕ್ಕೂ ಮತ್ತೆ ಗಗ್ರಿ ಹೋರಿ ಹಿಡಿಯೋದಕ್ಕೂ ಏನಾರ ಡಿಫ್ರೆನ್ಸ್ ಆಗತ್ತೆ?
ಡಿಫ್ರೆನ್ಸ್ ಆಕತ್ತೆ. ಅದು ನಾವು ಫಸ್ಟ್ ರನ್ನಿಂಗ್ ಅಲ್ಲಿ ತಗೊಂಡು ಕಂಬಿ ಕೈ ಹಾಕ್ತಿವಿ. ಇದು ಕಂಬಿ ಕೈ ಹಾಕಕ್ ಬರಲ್ಲ, ಚಟ್ಟ ಅಡ್ಡ ಬರ್ತದ ನಮಗೆ. ಹಂಗಾಗಿ ಏನಿದ್ರು ಒಂದೇ ಸ್ವಲ್ಪ ಜಂಪ್ ಮಾಡ್ಬೇಕಷ್ಟೇ ನಾವು, ಮುಡುಕಾಗ್ಲಿ ಮತ್ತೆ ಚಟ್ಟಿಗಾಗ್ಲಿ.
ಹಾ.
ಅದೇ ಇದಕ್ಕೂ ಬಹಳ ಡಿಫ್ರೆನ್ಸ್ ಐತೆ. ಆಮೇಲೆ ಈ ಆಕ್ಷನ್ ಹೋರಿಗಳಿಗೆ ಮತ್ತೆ ಕೊಬ್ಬರಿ ಹೋರಿಗಳಿಗೆ ಬಹಳ ಜನ ಓಡಂಗಿಲ್ಲ ಹುಡುಗರು ಪೈಲ್ವಾನ್ರ.
ಹಾ.
ಈ PP ಹೋರಿ ಅಂದ್ರೆ ಏನೈತೆ ಗೊತ್ತಿಲ್ಲ, ಬೇಲಿ ಹೊರಗಿಂದರೆಲ್ಲ ಒಳಗೆ ಓಡ ಬಿಡ್ತಾರೆ ಹಿಡಿಯಕದ್ನ.
ಹಾ.
ಅವಾಗ ಸ್ವಲ್ಪ ಇಕ್ಕಟ್ಟಾಕತ್ತೆ ನಮಗೆ ಹಿಡಿಯಕ್ಕೆ.
ಹಾ.
ಫ್ರೀ ಆಗಿ ಆಕ್ಷನ್ ಹೋರಿ ಹೆದರ್ತಾರೆ ಜನ.
ಹಾ.
ಆ ತರ ನಮಗೆ ಜಾಗ ಸಿಕ್ಕರೆ PP ಹೋರಿನ ಎಷ್ಟ್ ಬೇಕಾದಷ್ಟು ಹಿಡಿಬೋದು.
ಅಂದ್ರೆ ಈಗ PP ಹೋರಿ ಹಿಡಿಯಬೇಕಾದ್ರೆ ಇಕ್ಕಟ್ ಮಾಡ್ತಾರ ಜನ, ಹೋರಿ ಹಿಡಿಯಕ್ ಅವಕಾಶ ಕೊಡಲ್ಲ ಅಂತ ಹೇಳಿ.
ಹೌದು, ಇಕ್ಕಟ್ ಮಾಡ್ತಾರೆ.
ಹಾ.
ಎಲ್ಲಾ ಹೋರಿಗೂ ಎಲ್ಲಾ ಪೈಲ್ವಾನ್ರು ಓಡ್ತಾರೆ. ಸಣ್ಣ ಸಣ್ಣ ಹುಡುಗರೆಲ್ಲ PP ಏನಿಲ್ಲ ಸಾಕ, ಆಕಳದ ಹೊರಗಿಂದ ಓಡಿದ್ದು ಓಡ ಬರ್ತಾರೆ ಒಳಗೆ ಹಿಡಿಯಕ್ಕೆ.
ಹಾ.
ಅವಾಗ ನಮ್ಗೆ ಫುಲ್ ಇಕ್ಕಟ್ ಆಕತ್ತದ.
ಏನಾದ್ರು ಫ್ರೀ ಮಾಡ್ಕೊಟ್ರೆ ನೀವು ಖಂಡಿತವಾಗ್ಲೂ ಅಷ್ಟು ಹೋರಿನ ಹಿಡಿತೀರಿ, ಆಲ್ಮೋಸ್ಟ್ ಆಲ್ ಹೋರಿ ಹಿಡಿತೀರಿ.
ಫ್ರೀ ಮಾಡ್ಕೊಟ್ರೆ PP Sultan ಅಂತ ಹೆಸರು ತಗೊಂತೀನಿ.
ಹಾ.